ಮೀಸಲಾತಿ ಆದೇಶ ಪ್ರಮಾಣ ಪತ್ರ ಸಿಗೋವರೆಗೂ ನಾನು ಮಠಕ್ಕೆ ಬರಲ್ಲ, ನಾನು ಮನೆಗೆ ಹೋಗಲ್ಲ ಅಂತಂದಿದ್ರು.
ಮಠಕ್ಕೆ ಬರಂಗಿಲ್ಲ.
ಬಟ್ ನಾವೇ ಅವ್ರ ಮನೆಗೆ ಕರ್ಕೊಂಡು ಬಿಟ್ಟು ಬಂದ್ವಿ. ಮಾಡಕ್ ಬರ್ಬೇಡ್ರಿ, ನೀವು ಗೃಹಸ್ಥರಾಗ್ತೀರಿ, ನಿಮ್ಮ ಮನೆಗೆ ಹೋಗ್ರಿ, ಎಲೆಕ್ಷನ್ ಹತ್ರ ಐತೆ ಅಂತ ಮನೆಗೆ ಹೋಗಿ ಆರತಿ ಬೆಳೆಸಿ ಒಳಗೆ ಕರ್ತಿದ್ವಿ. ನಾನು ಆ ಪ್ರಕಾರ ಬದ್ಧತೆ ನಡ್ಕೊಳ್ಬೇಕಲ್ಲ. ಆಗ ಅವತ್ತು ಅವ್ರದೇ ಡೈಲಾಗ್ ಅದು. ಮೀಸಲಾತಿ ಆದೇಶ ಪತ್ರ ಸಿಗೋವರೆಗೂ ಅವ್ರು ನನ್ನ ಮನೆಗೆ ಹೋಗಲ್ಲ, ಮಠಕ್ಕೆ ಹೋಗಲ್ಲ ಅಂದ್ರು. ನಾನು ಅವ್ರ ಮನೆಗೆ ಹೋಗಂತ ಕಳಿಸ್ ಬಂದೆ. ಯಾಕಂದ್ರೆ ನಾನು ನನ್ನಂಗ ಇದಕ್ಕೆ ಬರಬೇಡ, ನಿಮಗೆ ಹೆಚ್ಚು ಎಲೆಕ್ಷನ್ ಐತಿ, ಕ್ಯಾನ್ವಸ್ ಮಾಡಿದಂತ ಅಂತೇಳಿ ಅವ್ರ ಶ್ರೀಮತಿಯವ್ರ ಮನೆ ಮೇರೆಗೆ ಅವ್ರು ಕರ್ಕೊಂಡು ಮನೆ ಬಿಟ್ಟು ಬಂದ್ವಿ. ಬಟ್ ನಾನು ಹಂಗೆ ಮಾಡಕ್ಕೆ ಬರೋದು. ನನ್ನ ಗುರಿ ಏನೈತಿ, ಒಂದು ಸ್ಪಷ್ಟ ಗುರಿ ಐತಿ, ತಪಸ್ಸರ ಹೊಂಟೇನಿ. ಮೀಸಲಾತಿ ಆದೇಶ ಪ್ರಮಾಣ ಸಿಕ್ಕ ಮೇಲೆ ಅಲ್ಲೇ ಇದ್ಕೊಂಡು 360 ದಿವಸ ಅಲ್ಲೇ ಇರ್ತಾರೆ. ಒಂದು ಗುರಿ ಮುಟ್ಬೇಕಾಗಿತ್ತು, ಜನ ನಂಬ್ಯಾರ, ಆ ಗುರಿ ಮುಟ್ಟೋರು ಪ್ರಾಮಾಣಿಕ ಹೋರಾಟ ಮಾಡ್ತಾರೆ.
ಹಿಂದೆ ಬಿಜೆಪಿ ಗೌರ್ಮೆಂಟ್ ಇದ್ದಾಗ ಏನ್ ನಿಮ್ ಜೊತೆ ಕಾಂಗ್ರೆಸ್
ಈಗ ನಾಳೆ ನಾವು 1ನೇ ತಾರೀಕಿಗೆ ಮೀಟಿಂಗ್ ಕರೆದೇನೆ, ಎಲ್ಲ ಶಾಸಕರು ಮಾಡಕತ್ತೀನಿ, ಬರ್ರಿಯಪ್ಪ ಎಲ್ಲರೂ ಕೂತ್ಕೊಂಡು ಒಂದೇ ತಾಯಿ ಮಕ್ಕಳಂತೆ ನಾಳೆ ಅಧಿವೇಶನದಲ್ಲಿ ನಾವು ಒಳ ಹೋರಾಟ ಮಾಡ್ತೀವಿ, ನೀವು ಒಳ ಹೋರಾಟ ಮಾಡ್ರಿ ಅಂತ. ಯಾರು ಒಳ ಹೋರಾಟ ಮಾಡ್ತಾರೋ ಇತಿಹಾಸದ ಉಳಿತಾರೆ, ಮಾಡಿದ್ರೆ ಜನರ ಮನಸ್ಸಿಂದ ದೂರ ಆಗ್ತಾರೆ. ನಾವು ಹೊರಗಡೆ ಹೋರಾಟ ಮಾಡ್ತೀವಿ. ಹಂಗಾಗಿ ನಾಳೆ ದಿವಸ ಎಲ್ಲರಿಗೂ ಬರಕ್ಕೆ ಹೇಳಿ, ನಾಳೆ ಬೆಳಗ್ಗೆ ಬೆಂಗಳೂರು ಬೆಳಗಾವಿ ಐತಿ, ನಾಳೆ ಮೀಟಿಂಗ್ ಕರೆದು ಎಲ್ಲರೂ ಕರೆದೆ.
ಅಲ್ಲ,
ಸ್ವಾಮೀಜಿ, ಸರ್ಕಾರಕ್ಕೆ
ಈಗ
ಒಟ್ಟು ಸಮಾಜ ಐತಿ, ಯಾರು ಮಾಡೋದು ತಪ್ಪೇನೈತಿ ಮಾಡ್ಲಿ, ಅವರು ಮಾಡ್ಲಿ, ಒಟ್ಟು ಸಮಾಜ ಸಿಕ್ಕರೆ ಸಾಕಿಲ್ಲ. ನಾನು ಕರ್ಕಣ್ಣೆ ಮಾಡ್ಬೇಕು ಅನ್ನೋ ಬಯಸಲ್ಲ, ಗೌಡ್ರು ಕರ್ಕೊಂಡು ಮಾಡ್ಬೇಕು ಬಯಸಲ್ಲ. ಅವತ್ತು ಪಾದಯಾತ್ರೆ ಮಾಡ್ಬೇಕಾದ್ರು ವಿಜಯನ್ ಕಾಶ್ಯಪ್ನ ಮಾತು ಕೇಳಿ ಸ್ವಾಮಿ ಹೋರಾಟ ಮಾಡ್ಕಂತ ಅವಾಗ ಅಂತಿದ್ರು, ಏಕಪಕ್ಷ ನಿರ್ಧಾರ ಹಂಗ ಅನ್ನೋದು ಸಹಜ. ಅವಾಗ ಹೋರಾಟ ಮಾಡ್ಬೇಕಾದ್ರೆ ಕಾಂಗ್ರೆಸ್ ಕುಮ್ಮಕ್ ಕೊಟ್ಟಾರ ಸ್ವಾಮೀಜಿ, ಕಾಂಗ್ರೆಸ್ನವ್ರ ಪರವ ಮಾಡಕತ್ತಂತಿದ್ರು. ಈಗ ಹೋರಾಟ ಮಾಡ್ಬೇಕಾದ್ರೆ ಬಿಜೆಪಿ ಕುಮ್ಮಕ್ ಕಟ್ಟ ಬಿಜೆಪಿ ಅನ್ನಾರ ಅಂದೇ ಅಂತಾರೆ. ಗುರಿ ಮಾತ್ರ ಸ್ಪಷ್ಟ ಐತಿಲ್ಲ. ಇನ್ನು ಆಗಿನ ಸಂದರ್ಭದಲ್ಲಿ ಉಗ್ರ ಹೋರಾಟ ಮಾಡಿದ್ವಿ, ಈಗ ಶುರು ಮಾಡಿದ್ವಿ.
ಸ್ವಾಮೀಜಿಯವರು ಅವತ್ತಿನ
ನೋಡ್ರಿ, ಹೇಳ್ತಾನಲ್ಲ, ನಾನು ಹೇಳ್ತಾರಪ್ಪ, ಎಲ್ಲಾ ನಮ್ಮ ಸಮುದಾಯದ ಶಾಸಕರು ಬಸವನಗೌಡ್ರಂಗೆ ಗಟ್ಟಿಯಾಗಿ ಹೋರಾಟ ಮಾಡ್ರಿ, ಎಲ್ಲಾ ನಮ್ಮ ಸಮಾಜ ಸಚಿವರು ಸಿ ಸಿ ಪಾಟೀಲ್ರಂಗೆ ಸಮಾಜ ಮತ್ತು ಸರ್ಕಾರ ಸಂಧಾನಕಾರ್ಯ ಕೆಲಸ ಮಾಡ್ರಿ. ಎರಡು ಮಾರ್ಗ ಐತಿ ನಿಮಗೆ. ಇಲ್ಲ ನಮಗೆ ಹಂಗೂ ಮಾಡೋಕ್ಕಾಗಲ್ಲ, ಕೊನೆ ಮೌನವಾಗಿ ಇಟ್ಕೊಂಡಾರು ಫೋನಾಗರ ಬೆಂಬಲ ಕೊಡು ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅಷ್ಟು ಮಾಡೋಕ್ಕಾಗಲ್ಲ, ನಾನು ಫೋನ್ ಮಾಡಿ ಅಪ್ಪರ ನಿಮ್ಮ ಜೊತೆಗೆ ಇರ್ತೀನಿ, ಇಷ್ಟೊಂದು ಸಾಕು, ಖುಷಿ ಇರ್ತೀನಿ.
ನಿಮ್ಮ ಪದಾಧಿಕಾರಿ ಮುತ್ತಿಗೆ.
ಯಾಕೆ ಸಾಧ್ಯ ನನಗೆ ಇಂಥ ಹೇಳಿಕೆಗಳು ಕೊಡಿಸಿ ನನ್ನ ಹೋರಾಟ ಡೈವರ್ಟ್ ಮಾಡೋ ಪ್ರಯತ್ನ ಮಾಡೋಕೆ ಹೊರತು ನನಗೆ ಯಾವ ಒತ್ತಡ ಮಾಡೋಕ್ಕೆ ಸಾಧ್ಯ ಇಲ್ಲ. ನಾನು ತೀರ್ಮಾನ ಮಾಡ್ಬಿಟ್ಟೇನೆ. 3 ಲಕ್ಷ ಟಾರ್ಗೆಟ್ ಇಟ್ಟೇವಿ. ಕೊನೆಗೆ ಇವ್ರು ಸರ್ಕಾರ ಕರ್ಫ್ಯೂ ಹಾಕಿ ಏನಾರು ಮಾಡಿದ್ರೆ 30,000 ಜನ ಬರ್ಬೋದು. ಮತ್ತೆ ಗೋಲಿಬಾರ್ ಮಾಡ್ತೀವಿ, ಅದು ಇದು ಮಾಡಿದ್ರೆ 300 ಜನ ಬರ್ಬೋದು. ಅವ್ರನ್ನ ಅರೆಸ್ಟ್ ಮಾಡ್ತಾರೆ 100 ಜನ ಬರ್ಬೋದು. ಕೊನೆಗೆ 100 ಜನ ಬರ್ಬೋದು, ನಾವು ಗೌಡ ಅಂತ 3 ಜನ ಹೋಗಿ ವಿಧಾನಸೌಧ ಮುಟ್ಟಿ ಬರ್ತೀವಿ. ಆ ಥರ ಗಟ್ಟಿ ಅದು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋಣ.
ಸ್ವಾಮೀಜಿ, ಇನ್ನೊಂದು.
ನಮ್ಮ ರೈತರ ಟ್ರ್ಯಾಕ್ಟರ್ ರ್ಯಾಲಿ ಮುಖಾಂತರ ಲಕ್ಷಾಂತರ ಪಂಚಮಸಾಲಿಗಳು ವಕೀಲರ ಮುಂದಾಳತ್ವದಲ್ಲಿ, ಇಲ್ಲಿ ಮಠಾಧೀಶರು ರಾಜಕಾರಣಿ ಮುಂದಾಳತ್ವಲ್ಲ, ವಕೀಲರ ಮುಂದಾಳತ್ವದಲ್ಲಿ ಹೋರಾಟ ಮಾಡಂತೇಳಿ ಅವರೆಲ್ಲರೂ ಆಗ್ರಹ ಮಾಡಿದ್ದು. ಅವತ್ತೇನು ನಾವು ನಿರ್ಧಾರಕ್ಕೆ ಬದ್ಧವಾಗಿದ್ವಿ. ಅದೇ ನಿರ್ಧಾರ ಎಂಬಂತೆ ಮೊನ್ನೆ ಬೆಂಗಳೂರು ಹುಬ್ಬಳ್ಳಿಯೊಳಗೆ ರಾಜ್ಯ ಕಮಿಟಿ ಸಭೆ ಮಾಡಿದ್ವಿ. ಕೆಲವರು ಸಭೆ ಕರೆದಿಲ್ಲ ಅಂತಲ್ಲ, ಅವತ್ತು ಸಭೆ ಕರೆದೇವೆ. ಅವತ್ತು ಒಪ್ಪಿಗೆ ತೆಗೆದುಕೊಂಡು 10ನೇ ತಾರೀಕಿಗೆ ಬೆಳಗ್ಗೆ 10 ಗಂಟೆಗೆ ಮಂಗಳವಾರ ದಿವಸ ಸುವರ್ಣ ವಿಧಾನಸೌಧಕ್ಕೆ ಸುಮಾರು ಲಕ್ಷಾಂತರ ಪಂಚಮಸಾಲಿಗಳು 10,000 ವಕೀಲರ ಮುಂದಾಳತ್ವದಲ್ಲಿ 5,000 ರೈತರ ಟ್ರ್ಯಾಕ್ಟರ್ ರ್ಯಾಲಿ ಮುಖಾಂತರವಾಗಿ ನಮ್ಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರ್ಕಾರ ನಿರ್ಲಕ್ಷ್ಯವನ್ನು ಖಂಡಿಸಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂತ ಪ್ರಯತ್ನ ಮಾಡ್ತೇವೆ. ನಮ್ಮ ಹೋರಾಟ ಯಾವುದೇ ವ್ಯಕ್ತಿ, ಯಾವುದೇ ಪಕ್ಷ, ಯಾವುದೇ ಸರ್ಕಾರ ಇರುವುದಿಲ್ಲ.
ಸರ್ಕಾರ ಮಾಡುವಂತ ಅಲಕ್ಷ್ಯದ ವಿರುದ್ಧ ನಮ್ಮ ಹಕ್ಕನ್ನು ಕೊಡ್ಲಿ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಹೋರಾಟ ಮಾಡ್ತೀವಿ. ಹಿಂದೆ ಯಡಿಯೂರಪ್ಪನವರು CM, Jagadish Shettar CM ಆದಾಗ 2012ನೇ ಇಸ್ವಿ ಡಿಸೆಂಬರ್ 7ನೇ ತಾರೀಕು ಅವತ್ತು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿದ್ರು. ಅವತ್ತು ಉಮೇಶ್ ಕತ್ತಿ ಅವರಿದ್ರು. ಅವತ್ತು ಮುತ್ತಿಗೆ ಹಾಕಿ ಹೋರಾಟ ಮಾಡಿದ್ರು. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ಸುವರ್ಣ ವಿಧಾನಸೌಧ ಮುಂದೆ ರಾಜ್ಯ ಮಟ್ಟ ಉಪವಾಸ ಸತ್ಯಾಗ್ರಹ ಮಾಡಿ ಆಗ್ರಹ ಮಾಡಿದ್ರು. ಬೊಮ್ಮಾಯಿ ಸರ್ಕಾರ ಇದ್ದಾಗ 20 ಲಕ್ಷ ಮಂದಿ ಕೂಡಿಸಿ ಬಹಳ ದೊಡ್ಡ ಹೋರಾಟ ವಿಧಾನಸಭೆ ಮಾಡಿದ್ರು. ಹಿಂಗೆ ನಮ್ಮ ಹಕ್ಕನ್ನ ಕೇಳಿಕ್ಕೋಸ್ಕರ ಹೋರಾಟ ಹೊರತು ಯಾವುದೇ ಪಕ್ಷ ಯಾವುದೇ ಸರ್ಕಾರ ವಿರುದ್ಧ ಅಲ್ಲ ಅನ್ನೋದನ್ನ ಮನಗಾಣಬೇಕು. ಅದಕ್ಕೆ ನಾಡಿನಾದ್ಯಂತ ಎಲ್ಲ ನಮ್ಮ ಸಮಾಜ ಬಂದು ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ನೀವು ಯಾವುದೇ ಗೊಂದಲ ಹೇಳಿಕೆಗಳಿಗೆ ಕಿವಿಗೊಳ್ಳಾರ್ದೇನೆ ನಮ್ಮ ಮಕ್ಕಳ ಭವಿಷ್ಯ ನೋಡಿಕೊಂಡು ನಮ್ಮ ಶ್ರಮಿಕರು, ನಮ್ಮ ಸಮಾಜದ ಬಡವರು, ಹಮಾಲರು, ಕೃಷಿ ಕಾರ್ಮಿಕರು ಏನ್ ನಿರೀಕ್ಷೆ ಇಟ್ಕೊಂಡಿದ್ದಾರೆ, ಏನೋ ಗುರುಗಳು ಬಸವನಗೌಡರು ಅಂತವ್ರು ಹೋರಾಟ ಮಾಡಕ್ಕೆ ನಮ್ಗೆ ನ್ಯಾಯ ಸಿಗುತ್ತೆ ಅನ್ಕೊಂಡಿದ್ರಲ್ಲ, ಆ ಮಕ್ಕಳ ಮುಖ ನೋಡಿಕೊಂಡು ನಾಳೆ 10ನೇ ತಾರೀಕು ನಡೆಯುವಂತಹ ವಿಧಾನಸೌಧ ಮುತ್ತಿಗೆ ಹೋರಾಟಕ್ಕೆ ಪ್ರತಿ ಮನೆಯಿಂದ ಒಬ್ರು ಬರ್ರಿ, ಪ್ರತಿ ಹಳ್ಳಿಯಿಂದ ಒಂದು ವಾಹನ, ಪ್ರತಿ ಹಳ್ಳಿಯಿಂದ ಒಂದು ಟ್ರ್ಯಾಕ್ಟರ್ ಮುಖಾಂತರವಾಗಿ ನಮ್ಮ ಶಕ್ತಿ ಪ್ರದರ್ಶನ ಮಾಡುವಂತ ಪ್ರಯತ್ನವನ್ನು ಮಾಡೋಣ. ಹಾಗೆ ಅಂತ ಹೋರಾಟವನ್ನು ಬಂದು ಬೆಂಬಲ ಕೊಡಬೇಕು ಅಂತೇಳಿ ಈ ಮೂಲಕ ತಮ್ಗೆಲ್ರಿಗೂ ಮನವಿ ಮಾಡ್ಕೊಂಡು, ಈಗಾಗಲೇ ಇದರ ಪೂರ್ವಭಾವಿಯಾಗಿ ಉತ್ತರ ಕನ್ನಡ ಅನೇಕ ಜಿಲ್ಲೆ ಪೂರ್ವ ಸಭೆಯಾಗಿದೆ. ನಾಳೆಯಿಂದ ಬೆಳಗಾವಿ ಜಿಲ್ಲೆ ಎಲ್ಲಾ ತಾಲೂಕಿಗೂ ಹೋಗ್ತೇವೆ, ಭೇಟಿ ಕೊಡ್ತೇವೆ, ಅವರ ಮನವಿ ಮಾಡಿಕೊಂಡು ಆ ಹೋರಾಟವನ್ನು ತೀವ್ರಗೊಳಿಸೋ ಪ್ರಯತ್ನ ಮಾಡ್ತೀವಿ. ಒಂದು ನೋವಿನ ಸಂಗತಿ ಅಂದ್ರೆ, ನಾ ಹಿಂದೆ ಬೊಮ್ಮಾಯಿ ಸರ್ಕಾರ ಇದ್ದಾಗ ಅವ್ರ ಮನೆ ಮುಂದೆ ಸತ್ಯಾಗ್ರಹ ಮಾಡಿದೆ, ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿದೆ, ಎಲ್ಲಿ ನಮ್ಮ ಮೇಲೆ ಕೇಸ್ ಆಗಿಲ್ಲ. ಬೆಂಗಳೂರು 10 ಲಕ್ಷ ಮಂದಿ ಕೂಡಿ ಅರಮನೆ ಮೈದಾನದಲ್ಲಿ ದೊಡ್ಡ ಪ್ರತಿಭಟನೆ ಮಾಡಿದ್ರು, ಎಲ್ಲಿ ನಮ್ಮ ಮೇಲೆ ಒಂದು ಕೇಸ್ ಹಾಕಿಲ್ಲ, ಒಂದು ಒತ್ತಡ ಹಾಕಿಲ್ಲ. ಅದು ವಿಷಾದನೀಯ ಸಂಗತಿ ಅಂದ್ರೆ, ಕಳೆದ 4 ದಿನಗಳಿಂದ ನಮ್ಮ ಕರ್ನಾಟಕದ ಎಲ್ಲಾ ಪಂಚಮಸಾಲಿ ಹೋರಾಟಗಾರರ ಮೇಲೆ ಪಂಚಮಸಾಲಿ ತಾಲೂಕು ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ಪಂಚಸೇನೆ ಇರ್ಬೋದು, ಯುವ ಘಟಕ ಇರ್ಬೋದು, ಎಲ್ಲರ ಮೇಲೆ ಪೊಲೀಸರು ಫೋನ್ ಮಾಡೋದು, ಅವರನ್ನ ಅಧೈರ್ಯಗೊಳಿಸುವಂತ, ಅವರ ನೈತಿಕ ಶಕ್ತಿಯನ್ನ ಕುಗ್ಗಿಸುವಂತ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ. ಇದು ಬಹಳ ಸರ್ಕಾರಕ್ಕೆ ಎಚ್ಚರಿಕೆ ಕೊಡಕ್ ಬರ್ತೀನಿ. ನೀವು ನಮ್ಮ ಹೋರಾಟವನ್ನು ಶಾಂತ ರೀತಿಯಿಂದ ನಮ್ಮ ಹಕ್ಕನ್ನು ಕೇಳೋ ಪ್ರಯತ್ನ ಮಾಡ್ರಿ. ನಮ್ಮ ಪಂಚಮಸಾಲಿಗಳ ಜನರ ಭಾವನೆಗಳನ್ನ ಕೆರಳಿಸುವ ಪ್ರಯತ್ನ ಮಾಡಬೇಡ್ರಿ. ನಾ ಯಾವತ್ತೂ ಶಾಂತಿ ಪ್ರಿಯರು. ಹಂಗೇನಾದ್ರೂ ಅಹಿಂಸೆ ಮಾಡೋದಾಗಿದ್ರೆ ಅವತ್ತು ಬೆಂಗಳೂರಲ್ಲೇ ಮಾಡ್ತೀವಿ ಅಹಿಂಸೆ. ಬರೀ ಅವ್ನು ಕೈ ಮಾಡಿದ್ರೆ ವಿಧಾನಸೌಧ ಒಳಗಡೆ ಹೋಗ್ತಿದ್ವಿ, ಅವತ್ತು ಮಾಡಲಿಲ್ಲ. ಹೋದ ಸರಿ ಬೆಳಗಾವಿಯಲ್ಲಿ 20 ಲಕ್ಷ ಮಂದಿ ಕುಡಿದಾಗ ಬರೀ ಒಂದ್ ಕೈ ಮಾಡಿದ್ರೆ ಸಾಕು, ಬಹಳ ದೊಡ್ಡ ಅನಾಹುತ ಆಗ್ತದೆ. ಆದ್ರೆ ಎಂದೂ ನಾವು ಹಿಂಸೆ ಮಾಡಕ್ ಹೋಗಿಲ್ಲ. ಶಾಂತ ರೀತಿಯಿಂದ ಹೋರಾಟ ಮಾಡುವಂಥವ್ರು. ನಮ್ಮ ಶಾಂತಿ ಹೋರಾಟಕ್ಕೆ ನೀವು ಅವಕಾಶ ಕೊಡ್ರಿ, ಆ ನ್ಯಾಯ ಕೊಡುವಂತ ಕೆಲಸ ಮಾಡ್ಲಿ. ಅದನ್ನ ಬಿಟ್ಟು ನಮ್ಮ ಕಾರ್ಯಕರ್ತರನ್ನ ಎದುರಿಸುವಂತ, ಬೆದರಿಸುವಂತ ಪ್ರಯತ್ನ ಮಾಡಿದ್ದೆ ಆದ್ರೆ ಏನಾದ್ರೂ ಅನಾಹುತ ಆತಪ್ಪ ಅಂದ್ರೆ ಮತ್ತೊಂದು ನರಗುಂದ ಬಂಡೆ ಆಗೋದ್ರಲ್ಲಿ ಸಂದೇಹವಿಲ್ಲ, ಮತ್ತೊಂದು ಕ್ರಾಂತಿ ಆಗೋದ್ರಲ್ಲಿ ಸಂದೇಹವಿಲ್ಲ. ಈ ಎಚ್ಚರಿಕೆಯನ್ನ ಸರ್ಕಾರಕ್ಕೆ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇಂತಹ ಕುಮ್ಮಕ್ಕನ್ನು ಕೊಡುವಂತ ಈ ಪಂಚಮಸಾಲಿ ಜನಗಳಿಂದ ಆಯ್ಕೆಯಾಗಿ ಪಂಚಮಸಾಲಿ ಹೋರಾಟದಿಂದ ಬೆಳೆದು ಯಾರು ದೊಡ್ಡವರಾಗ್ಯಾರ, ಅವ್ರು ಯಾರೇ ಇರಲಿ, MLA ಇರಲಿ, ಮಂತ್ರಿ ಇರಲಿ, MP ಇರಲಿ, ಅವ್ರ ಮೇಲೂ ಸಹ ಬಹಳ ದೊಡ್ಡ ಹೊಣೆ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಹಾಗಾಗಿ ನಮ್ಮ ಪ್ರಾಮಾಣಿಕವಾದಂಥ ಹೋರಾಟಕ್ಕೆ, ನಿಸ್ವಾರ್ಥ ಹೋರಾಟಕ್ಕೆ, ಸಾಮಾಜಿಕ ನ್ಯಾಯದ ಹೋರಾಟಕ್ಕೆ ಮುಕ್ತ ಅವಕಾಶ ಮಾಡಿಕೊಡ್ಬೇಕು. ಯಾವುದೇ ದೌರ್ಜನ್ಯ ದಬ್ಬಾಳಿಕೆಗೆ ಅವಕಾಶ ಮಾಡಿಕೊಡ್ಬಾರ್ದು ಅನ್ನುವಂಥ ಎಚ್ಚರಿಕೆ ಮಾತನ್ನು ಈ ಮೂಲಕ ಹೇಳ್ತಾ, ನಮ್ಮೆಲ್ಲ ರೈತರು ಸಮಾಜ ಬಾಂಧವರು ಮುಕ್ತವಾಗಿ ನೀವೆಲ್ಲರೂ ಬನ್ನಿ, ಯಾವುದಕ್ಕೂ ಅಂಜಕ್ಕೆ ಹೋಗ್ಬೇಡ್ರಿ, ಯಾವುದಕ್ಕೂ ಕಳ್ಕಕ್ಕೆ ಹೋಗ್ಬೇಡ್ರಿ. ನಿಮ್ಮ ಏನೇ ತೊಂದರೆ ಆದರೂ ನಿಮ್ಮ ಜೊತೆ ಇಡೀ ಪಂಚಮಸಾಲಿ ವಕೀಲರ ಪರಿಷತ್ತು ನಿಮ್ಮ ಪರ ವಕಾಲತ್ತು ವಹಿಸಲಿಕ್ಕೆ ಗಟ್ಟಿಯಾಗಿದೆ, ಧೈರ್ಯ ಬನ್ನಿ ಅಂತೇಳಿ ಈ ಮೂಲಕ ನಮ್ಮ ಮನವಿ ಮಾಡ್ಕೊಡ್ತೀನಿ. ಒಂದು ಜನವರಿ 14ನೇ ತಾರೀಕಿನಿಂದ ಏನು ಹೋರಾಟ ಇದೆ, ಅವಾಗಿಂದ ಜನರು ಕೇಳಿ ಹೋರಾಟ ಮಾಡಕತ್ತೀನಿ. ಯಾರನ್ನ ಕೇಳಿದ್ರೆ ಜನ ಹೆಂಗೆ ಹೋರಾಟ ಮಾರ್ಗದರ್ಶನ ಕೊಡ್ತಾರೋ ಆ ಪ್ರಕಾರ ಹೋರಾಟ ಮಾಡಕತ್ತೀನಿ. ಪಾದಯಾತ್ರೆ ಮಾಡ್ರಿ ಅಂದ್ರೆ ಪಾದಯಾತ್ರೆ ಮಾಡಿದ್ವಿ, ಸತ್ಯಾಗ್ರಹ ಮಾಡಿದ್ರೆ ಸತ್ಯಾಗ್ರಹ ಮಾಡಿದ್ವಿ, ಎಲ್ಲ ಮಲೆಗೌಡ ಗೌಡಲಿಂಗಾಯತ ಕೂಡಿಸೋದು ಅದನ್ನು ಮಾಡಿದ್ವಿ. ಪ್ರತಿ ಏನೇ ಮಾಡ್ಬೇಕಾದ್ರೂ ಸಹ ನಮ್ಮ ಸಮಾಜದ ದುಡಿಯುವಂಥ ಜನರ ಕೇಳಿ ಹೋರಾಟ ಮಾಡಿದ್ದೀನಿ. ಯಾವಾಗ ನೀವು ಶಾಸಕರುಗಳು ಬಹುತೇಕ ಅವತ್ತು ಬಸವನಗೌಡರು ಒಬ್ಬರೇ ಕಾಣುತ್ತೆ, ವಿಧಾನಸಭಾ ಅಧಿವೇಶನದಲ್ಲಿ ಸ್ಪೀಕರ್ ಖಾದರ್ ಭೇಟಿ ಮಾಡಿ ನಾವು ಮಾತಾಡ್ಲಿಕ್ಕೆ ಅವಕಾಶ ಕೊಡ್ರಿ ಅಂದ್ರು. ಅವರಿಗೆ ಸ್ಪೀಕರ್ ಅವರು ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತಾರೆ ಅಂದಮೇಲೆ ನೀವೆಲ್ಲ ಶಾಸಕರು ನಿಮ್ಗೆ ಯಾಕೆ ಅವಕಾಶ ಕೊಟ್ಟಿಲ್ಲ? ನೀವು ನನಗನ್ಸುತ್ತೆ ನೀವು ಕೇಳಕ್ ಹೋಗೇ ಇಲ್ಲ ಅಂತ. ಹಾಗಾಗಿ ಈ ರೀತಿಯಾಗಿ ಸಮಾಜದ ಜನರ ಭಾವನೆ ಜೊತೆ ಚೆಲ್ಲಾಟ ಆಡೋ ಪ್ರಯತ್ನ ಬಿಡಬೇಕು ಅಂತ. ಅದಕ್ಕೆ ನಾನು ನಿಮಗೆ ನಿಮ್ಮ ಮನೆ ಬಾರಿ ಬಂದು ಹೇಳಿ ನೋಡ್ರಪ್ಪ ಮಾತಾಡ್ರಿ, ನಮ್ಮ ಪರಿಸ್ಥಿತಿ ಹೆಂಗಾಗೈತಪ್ಪ ಅಂದ್ರೆ ಹಿಂದಿನ ಸರ್ಕಾರದಲ್ಲಿ ಶಾಸಕರು ನಮ್ಮ ಹತ್ರ ಬರ್ತಿದ್ರು, CM ನನ್ನ ಹತ್ರ ಬರ್ತಿದ್ರು. ಈಗ ಹೆಂಗಾಗೈತಪ್ಪ, ನಾನು ಅವ್ರ ಮನೆಗೆ ಹೋಗಿ ಮಾತಾಡ್ರಪ್ಪ ನಮ್ಮ ಪರಿಸ್ಥಿತಿ ಬಂತು. ಆದ್ರೂ ಪ್ರತಿಷ್ಠೆನ ಬದಿ ಅವ್ರ ಮನೆ ಬಾಲಿಗೆ ಹೋದ್ವಿ, ಮಾತಾಡ್ಬಿಟ್ಟಿದ್ರೆ ಸಮಸ್ಯೆ ಬಗೆಹರ್ತಾ ಇರ್ಲಿಲ್ಲ. ಅದಕ್ಕೆ ಏನ್ ಮಾಡಿದ್ವಿ, ಅನಿವಾರ್ಯವಾಗಿ ನಮ್ಮ ವಕೀಲರಿಂದ ಅಪ್ಪಾರ ಮೇಲೆ ಅವ್ರು ನಂಬಕ್ ಹೋಗ್ಬೇಡ್ರಿ, ನಾವು ನಿಮ್ಮ ಪರವಾಗಿರ್ತೀವಿ, ಒಂದು ಹೋರಾಟ ಮಾಡೋಣ. ಆ ಪ್ರಕಾರ ವಕೀಲರನ್ನ ನಂಬಿ ಹೋರಾಟಕ್ಕೆ ಇಳಿದ್ವಿ. ಅವ್ರ ಹೋರಾಟಕ್ಕೆ ಸರ್ಕಾರ ಮಾಡಿತ್ತು. ಹಾಗಾಗಿ ಹೆಂಗೆಂಗೆ ಸರ್ಕಾರ ಸ್ಪಂದನೆ ಮಾಡುತ್ತೋ ಹಂಗಂಗೆ ಹೋರಾಟದ ರೂಪುರೇಷೆ ಮಾಡ್ತೇವೆ ಹೊರತು ಯಾವುದೇ ವ್ಯಕ್ತಿ ಕೇಳುವಂತ, ಯಾವುದೇ ಪದಾಧಿಕಾರಿ ಕೇಳಿ ಮಾಡುವಂಥದ್ದಲ್ಲ. ಹೋರಾಟ ಯಾವತ್ತು ಹಿಂಗೆ ಇರುತ್ತೆ, ಹಂಗೆ ಆಗುತ್ತೋ ಆ ಸಂದರ್ಭಕ್ಕೆ ಏನು ನಿರ್ಧಾರ ಆಗುತ್ತೋ ಜನರಿಗೆ ಬಿಟ್ಟಿರ್ತಕ್ಕಂಥದ್ದು, ಹೋರಾಟಕ್ಕೆ ಬಿಟ್ಟಿರ್ತಕ್ಕಂಥದ್ದು.
ಅಲ್ಲ, ರಾಷ್ಟ್ರೀಯ ಅಧ್ಯಕ್ಷ
ಅಧ್ಯಕ್ಷರು ಪಾಪ ಅವ್ರು ಪಾದಯಾತ್ರೆ ಬಂದಿದ್ರು, ದುಡಿದಿದ್ರು. MLA ಆದ್ಮೇಲೆ ಅವ್ರಿಗೆ ಏನಾಗೈತಿ, ಅವ್ರ ಪಕ್ಷದ ಒತ್ತಡ ಕಾಣುತ್ತೋ ಅಥವಾ ನಿಗಮ ಮಂಡಳಿ ಅನ್ನುವಂಥ ದೊಡ್ಡ ಜವಾಬ್ದಾರಿ ಒತ್ತಡ ಕಾಣುತ್ತೋ, ಅನಿವಾರ್ಯವಾಗಿ ಅವ್ರು ಬರ್ಲಿಕ್ಕೆ ಆಗದೆ ಇರ್ಬೋದು, ನಾವೇನಾದ್ರೆ ಬೇಸರ ಇಲ್ಲ. ಹಾಗಾಗಿ ಶಾಸಕರಾದ್ಮೇಲೆ ನಿರಂತರವಾಗಿ 9 ತಿಂಗಳು 12 ಜಿಲ್ಲೆ ಹೋರಾಟ ಮಾಡಿದೆ, ಎಲ್ಲ ಕಡೆನೂ ಕರೆದ್ವಿ. ಅವ್ರಿಗೆ ಮುಜುಗರಕ್ಕಿಂತ ಬರ್ತೀವಿ, ನಾವು ಒತ್ತಡ ಮಾಡಕ್ ಹೋಗಿಲ್ಲ, ಆಯ್ತು ಬಿಡ್ರಿ ಅಂತೇಳಿ. ಕೊನೆಗೆ ಮುಖ್ಯಮಂತ್ರಿಗಳ ಬಳಿ ಸಭೆ ಕರೆದು ಬಂದಾಗ ಸೌಜನ್ಯಕ್ಕೆ ಒಂದು ರೀತಿ ಸೌಹಾರ್ದಯುತವಾಗಿ ಚರ್ಚೆ ಆಗ್ಬೇಕಾಗಿತ್ತು, ಅದಕ್ಕೂ ಅವಕಾಶ ಇಲ್ಲ. ಅದಕ್ಕೆ ನನಗೇನಂತೂ ಮೋಸ್ಟ್ಲಿ ಪಾಪ ಅವರಿಗೆ ನಮ್ಮ ಜೊತೆಯಲ್ಲಿ ಬಹಿರಂಗ ಹೋರಾಟ ಬರೋದ್ರಿಂದ ಅವರ ಮುಂದಿನ ಬೆಳವಣಿಗೆ ತೊಂದರೆ ಆಗ್ಬೋದು ಅನ್ನೋ ಕಾರಣಕ್ಕೆ ನಾವು ಒತ್ತಾಯ ಮಾಡಕ್ ಹೋಗಿಲ್ಲ. ಆ ಕಾರಣಕ್ಕೆ ನಾನು ಜನರು ಹೆಂಗೆ ಹೇಳ್ತಾರೆ ಕೇಳ್ಕೊಂತ ಹೊಂಟಿದ್ದೆ ನಾನು ಪೂರ್ತಿ, ಮತ್ತು ಅವ್ರಿಗೆ ಮುಜುಗರ ಆಗ್ಬಾರ್ದು ಕಾರಣಕ್ಕೆ. ಇದು ಒಂದೇ ಸರ್ಕಾರ ಅಲ್ಲ, ಹಿಂದೆ ಯಡಿಯೂರಪ್ಪನವ್ರ ಸರ್ಕಾರ ಇದ್ದಾಗ ಯಡಿಯೂರಪ್ಪನವರು ಇದ್ದಂಥ ಸಂದರ್ಭದಲ್ಲಿ ನಮ್ಮ ಶಾಸಕರ ಮುಖಾಂತರ ಹೇಳಿಕೆ ಕೊಡಿಸಿದ್ರು, ಪಾದಯಾತ್ರೆ ಮಾಡಬೇಡ್ರಿ, ಮಾಡಕ್ ಬಿಡಲ್ಲ ಅಂತೀವಿ. ಅವತ್ತು ಆ ಪ್ರಯತ್ನ ಮಾಡಿದರೆ ಇವತ್ತು ಪ್ರಯತ್ನ ಮಾಡುತ್ತೆ ಸರ್ಕಾರಗಳು. ಅದು ಸಹಜ, ಅದು ರಾಜಕಾರಣಿಗಳ ಒಂದು ಭಾವನೆ, ಅದಕ್ಕೆ ನಾವು ಏನೇ ಹೇಳೋಕ್ಕಾಗಲ್ಲ. ನಾನು ಗುರುಗಳಾದಂಥವ್ರು ಸರ್ಕಾರ ಮಾತು ಕೇಳೋದು, ನಾನು ಜನರ ಮಾತು ಕೇಳ್ಬೇಕು. ಅವ್ರವ್ರ ಪಕ್ಷದ ಹೈಕಮಾಂಡ್ ಮಾತು ಕೇಳ್ಬೋದು, ಅವ್ರ ಪಕ್ಷದ ಆದೇಶಗಳಿಗೆ ತಲೆಬಾಗ್ಬೋದು, ಅದು ನಾನು ಮಾಡಕ್ ಬರಲ್ಲ. ನಾನು ಜನರ ಭಾವನೆಗೆ ಅರ್ಥ ಮಾಡ್ಕೊಂಡು ಹೋರಾಟ ಮಾಡೀನಿ, ನಾನು ಪ್ರಾಮಾಣಿಕ ಹೋರಾಟ ಮಾಡಲೇಬೇಕು ಅಂತ.
ಅವ್ರು ಸುಮ್ಮನೆ ಇರ್ಬೋದು, ನಾನು ಸುಮ್ಮನೆ ಇರಕ್ಕೆ ಬರೋದಿಲ್ಲ. ಇಲ್ಲ, ನಾನು MLA ಆಗಿದ್ದೀನಿ, ನಾನು ಮಂತ್ರಿ ಆಗ್ತೀನಿ, ನೀವು ಹೋರಾಟ ಮಾಡಬೇಡ ಅಂತಂತಂದು ಅವ್ರ ಪಕ್ಷ ಹೇಳಿದ್ರೆ ಅವ್ರು ಬೇಕಾದ್ರೆ ಸುಮ್ಮನಿದ್ರೆ ಜನ ಏನು ತಪ್ಪು ತಿಳ್ಕೊಳ್ಳೋದು. ಅದು ಗುರುಗಳಾದಂಥವ್ರು ಅರ್ಧಕ್ಕೆ ಹೋರಾಟ ಕೈಬಿಟ್ರು ನನ್ನ ಮೇಲೆ ಆರೋಪ ಬರುತ್ತೆ. ಈಗಲೇ ನನಗೆ ಅಂತಿದ್ರು, BJP ಸರ್ಕಾರ ಉಗ್ರ ಹೋರಾಟ ಮಾಡ್ತಿದ್ರು, ಈ ಸರ್ಕಾರದ ಸ್ವಾಮೀಜಿ ಸೌಮ್ಯ ಅದರಂತೆ. ನಾನು ಒಂದೇ ಸರಿ ಉಗ್ರ ಹೋರಾಟ ಮಾಡೋದು ಬೇಡ, ಒಂದು ಶಾಂತಿಯುತ ಬಗ್ಗೆ ಪ್ರಯತ್ನ ಮಾಡೋಣ ಅಂತ ತಿಳ್ಕೊಂಡು ದೇವರ ಪೂಜೆಯಿಂದ ಹೋರಾಟ ಮಾಡಿದೆ. ಅದಕ್ಕೆ ಅವ್ರು ಮನೆಯಿಲ್ಲ, ಅನಿವಾರ್ಯವಾಗಿ ಹೋರಾಟ ಕರೆ ಕೊಟ್ಟೆ.
ಅಲ್ಲ, ಈಗ
ತಿಂಗಳು ಬಿಟ್ಟು ನಾವು ಅವಕಾಶ ಕೊಡ್ತೀವಿ ಅಂದ್ರು, ಆದರೆ ಯಾವುದೇ ಸಭೆ ಕರಲಿಲ್ಲ. ಹಾಗಾಗಿ ಮತ್ತೆ ಹೋರಾಟ ಶುರು ಮಾಡಿದ್ವಿ. ಹಿಂದೆ BJP ಸರ್ಕಾರದ ಯಾವ ರೀತಿ ಹೋರಾಟ ಮಾಡಿದ್ವಿ, ಅದೇ ಪ್ರಾಮಾಣಿಕವಾದ ಹೋರಾಟವನ್ನು ಇವತ್ತಿನ ಸರ್ಕಾರಕ್ಕೂ ನಾವು ಮುಂದುವರಿಸಬೇಕು, ಹಕ್ಕನ್ನು ಕೇಳಬೇಕು ಅಂತೇಳಿ ನಿರಂತರವಾಗಿರ್ತಕ್ಕಂಥ ಹೋರಾಟವನ್ನು ಎಲ್ಲ ರಾಷ್ಟ್ರೀಯ ಹೆದ್ದಾರಿಗಳನ್ನು ಬಂದ್ ಮಾಡಿ ಇಷ್ಟಲಿಂಗ ಪೂಜೆಗೆ ಹೋರಾಟವನ್ನು ಮಾಡ್ತಾ ಬಂದ್ವಿ. ಆದರೆ ಮುಖ್ಯಮಂತ್ರಿಗಳು ಸೌಜನ್ಯಕ್ಕಾದರೂ ಸಹ ಒಂದು ದಿನ ಸಹ ನಮ್ಮನ್ನು ಕರೆದು ಮಾತುಕತೆ ಮಾಡೋ ಪ್ರಯತ್ನ ಮಾಡಿಲ್ಲ. ಕಳೆದ ಬಾರಿ ಬೆಳಗಾವಿಯ ಅಧಿವೇಶನ ಸಂದರ್ಭದಲ್ಲಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತಿದ್ದ ಎಚ್ಚರಿಕೆ ಕೊಟ್ಟಾಗ ಆಗ ಮಾನ್ಯ ಮುಖ್ಯಮಂತ್ರಿಗಳು ಬಸವಣ್ಣ ಪಾಟೀಲ್ ಅವರ, ಯತ್ನಾಳ್ ಅವರ ಹೋರಾಟಕ್ಕೆ ಮತ್ತು ವಿನಯ್ ಕುಲಕರ್ಣಿ ಅನೇಕರು ಒತ್ತಾಯಕ್ಕೆ ಮಣಿದು ನಮ್ಮನ್ನ ಮೊದಲ ಬಾರಿಗೆ ಮಾತುಕತೆ ಕರೆಸಿದ್ರು. ಇಲ್ಲ, ಒಂದು ವಾರದಾಗ ನಾನು ಮೀಟಿಂಗ್ ಕರಿತೇನೆ, ಆಡಳಿತಾತ್ಮಕ ಸಭೆ ಕರಿತೀನಿ, ನೀವು ಮುತ್ತಿಗೆ ಹಾಕ್ಬೇಡ್ರಿ ಅಂತೇಳಿ ಸ್ವತಃ ಬಸವನಗೌಡರು ಅವರೇ ಹೇಳಿದ್ರು. ಇಲ್ಲ, ಮುಖ್ಯಮಂತ್ರಿ ಒಂದ್ಸರಿ ಮಾತು ಕೊಟ್ಟರೆ ಮೇಲೆ ಮುತ್ತಿಗೆ ಹಾಕೋದು ಸರಿಯಲ್ಲ, ಅವ್ರಿಗೆ ಕಾಲಾವಕಾಶ ಕೊಡೋಣ ಅಂತೇಳಿ. ಅದಾದ ಒಂದು ತಿಂಗಳು ಟೈಮ್ ಕೊಟ್ಟು ಮುಖ್ಯಮಂತ್ರಿ ಸಭೆ ಕರೀಲಿಲ್ಲ. ಕೊನೆಗೆ ನಮ್ಮ ಶಾಸಕರಿಗೆ ಒತ್ತಾಯ ಹಾಕಿದ್ರು, ನೀವಾದ್ರೂ ಅಧಿವೇಶನ ಮಾತಾಡಿ ಅಂತೇಳಿ. ಆದರೆ ಶಾಸಕರುಗಳು ಮಾತಾಡ್ತೀವಿ ಅಂತೇಳಿ ಅವರು ಮಾತಾಡಲಿಲ್ಲ. ಅದಕ್ಕೆ ನಮಗೆ ಬೇಸರ ಆಯಿತು, ಶಾಸಕರು ಮಾತಾಡಲಿಲ್ಲ ಮತ್ತು ಮುಖ್ಯಮಂತ್ರಿ ಸ್ಪಂದನೆ ಮಾಡಲಿಲ್ಲ. ಅದಕ್ಕೆ ಕೊನೆ ಪಕ್ಷ ವಕೀಲರ ಮೂಲಕ ಪ್ರಯತ್ನ ಮಾಡಬೇಕು ಅಂತೇಳಿ ಸುಮಾರು 2,500ಕ್ಕಿಂತ ಹೆಚ್ಚು ವಕೀಲರನ್ನ ಬೆಂಗಳೂರು ಬೆಳಗಾವಿಯಲ್ಲಿ ಕೂಡಿಸಿ ಒತ್ತಡ ಹಾಕಿದಾಗ ವಕೀಲರ ಹೋರಾಟಕ್ಕೆ ಮಾಡಿದ್ರು. ಮಾನ್ಯ ಮುಖ್ಯಮಂತ್ರಿ ಮಾತುಕತೆ ಕರೆದ್ರು. ಮಾತುಕತೆಯನ್ನ ತುಂಬಾ ಚೆನ್ನಾಗಿ ಮಾಡಿದ್ರು. 2 ತಾಸು ಡಿಸ್ಕಷನ್ ಮಾಡಿದ್ರು. ನಮ್ಮ ಹೋರಾಟಗಾರರ ಪರವಾಗಿ ನಮ್ಮ ವಕೀಲರು ತುಂಬಾ ಸಮರ್ಥವಾಗಿ ಮುಖ್ಯಮಂತ್ರಿ ವಾದ ಮಂಡನೆ ಮಾಡಿದ್ರು. ಅವತ್ತಿನ ಸಭೆಯೊಳಗೆ ಬಸವಣ್ಣ ಪಾಟೀಲ್ ಯತ್ನಾಳ್ ಅವರಿದ್ರು, ವಿನಯ್ ಕುಲಕರ್ಣಿ ಇದ್ರು, ವಿಜಯಾನಂದ್ರ ಇದ್ರು, ಲಕ್ಷ್ಮೀ ಹೆಬ್ಬಾಳ್ಕರ್ ಇದ್ರು, ಎಲ್ಲರೂ ಇದ್ರು, ಕಿರಣ ಕಡಾಡಿ ಅವರಿದ್ರು, ಎಲ್ಲರೂ ಇದ್ರು. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ನಾವೆಲ್ಲ ಆಗ್ರಹ ಮಾಡಿದ್ವಿ, ನಿಮಗೆ ಇರುವಂತ ಪರಮಾಧಿಕಾರ ಇದೆ, ಹಿಂದಿನ ಸರ್ಕಾರ ಕೊಟ್ಟಂತ 2D ಮೀಸಲಾತಿ ಆದ್ರೂ ಇನ್ನು ಇಂಪ್ಲಿಮೆಂಟ್ ಮಾಡ್ರಿ ಅಥವಾ 2A ಮೀಸಲಾತಿಯನ್ನು ಕೊಡ್ರಿ ಅನ್ನುವಂತಹ ಆಗ್ರಹ ಮಾಡಿದಾಗ ಮುಖ್ಯಮಂತ್ರಿಗಳು ನೀತಿ ಸಮಿತಿ ನೆಪ ಮಾಡಿಕೊಂಡು ನಾವು ಯಾವುದೇ ಸದ್ಯಕ್ಕೆ ನಿರ್ಧಾರ ತೆಗೆದುಕೊಳ್ಳೋಕೆ ಸಾಧ್ಯವಿಲ್ಲ, ನಾವು ಇದ್ರ ಬಗ್ಗೆ ಆಲೋಚನೆ ಮಾಡ್ತೀವಿ, ಚರ್ಚೆ ಮಾಡ್ತೀವಿ ಅಂತೇಳಿ ಆರಕ್ಕೆ ಉತ್ತರ ಕೊಟ್ಟರು. ಬಸವನಗೌಡರು ಮತ್ತೆ ನೀತಿ ಸಮಿತಿಯಿಂದ ಮೀಟಿಂಗ್ ಯಾಕೆ ಕರೆಯಕ್ಕೆ ಅವಕಾಶ ಐತೆ ನಿಮಗೆ ಅಂತ ಮರು ಪ್ರಶ್ನೆ ಮಾಡಿದೆ. ಇಲ್ಲ, ಅದು ಮೊದಲೇ ಕಮಿಟಿ ಕರೆದೇವಿ ಅಂತಂದ್ರು. ಆಯ್ತು ರೀ, ಮತ್ತೆ ಅಲ್ಲಿಂದ ಇಲ್ಲಿವರೆಗೆ ಬಂದೇವಿ, ಒಂದು ಭರವಸೆ ಕೊಡ್ರಿ, ನೀವು ಯಾವ ಸಂದರ್ಭದಲ್ಲಿ ನಮ್ಮ ಸಮಾಜಕ್ಕೆ ಮೀಸಲಾತಿ ಕೊಡ್ತೀವಿ ಅನ್ನೋದನ್ನ 6 ತಿಂಗಳು 1 ವರ್ಷನೋ ಒಂದು ಸಮಯಾವಕಾಶ ಕೊಡ್ರಿ ಅಂತ ಕೇಳಿದ್ವಿ. ಸಮಯ ಕೊಡಲ್ಲ ಅಂತಂದ್ರು. DCM ಅಂದ್ರು, CM ಅಂದ್ರು. ಕೊನೆಗೆ ಆಯ್ತು, ಮತ್ತೆ ಹಿಂದಿನ ಸರ್ಕಾರ 2D ಕೊಟ್ಟಿತ್ತು, ಆ ಹಿಂಬರಹವನ್ನ ವಿತ್ಡ್ರಾ ಮಾಡಿಕೊಂಡು ಕೊಟ್ಟರೆ ನಾವು ಎಷ್ಟೋ ನಮ್ಮ ಮಕ್ಕಳ ಅನುಕೂಲ ಆಗುತ್ತೆ, ಇಲ್ಲ ಅದನ್ನು ನಾವೇನು ಮಾಡೋಕ್ಕಾಗಲ್ಲ.
ಆಯ್ತು, ಮತ್ತೆ ನಮಗೆ 2A ಒಳಗೆ ಸೇರಿಸ್ಬೇಕಂತ ಮೂಲ ಬಯಕೆ ಐತಿ, ಅದನ್ನಾದ್ರೂ ಪ್ರಯತ್ನ ಮಾಡ್ರೆ ಅದನ್ನು ಕೊಡೋಕ್ಕಾಗಲ್ಲ. ಅದು ಆಯ್ತು, 2Aನೂ ಬೇಡ, 2D ಬೇಡ, ಎಲ್ಲ ಲಿಂಗಾಯತ ಒಳಪಂಗಡಗಳನ್ನ ಸೆಂಟ್ರಲ್ OBC recommend ಮಾಡ್ರಿ. ಅದು ಯಾವುದೋ ಕಾನೂನು ಅಡೆತಡೆ ಇಲ್ಲ, ಯಾವುದಕ್ಕೂ ವಿರೋಧ ಇಲ್ಲ, ಅದನ್ನಾದ್ರೂ ಮಾಡಿ ಪುಣ್ಯ ಕಟ್ಕೊಡ್ರಿ ಅಂತ ಆಗ್ರಹವನ್ನು ನಾವೆಲ್ಲರೂ ಮಾಡಿದ್ವಿ. ಇಲ್ಲ, ಅದನ್ನು ಏನು ತೀರ್ಮಾನ ಮಾಡೋಕ್ಕಾಗಲ್ಲ ಅಂದ್ರೆ. ಹಾಗಾಗಿ ಬಂದಂಥ ನಮ್ಮ ಜನರಿಗೆ ರಾಜ್ಯದ ಮುಖ್ಯಮಂತ್ರಿ ಒಂದು ಸರ್ಕಾರ, ಇಷ್ಟು ದೊಡ್ಡ ಸಮಾಜ, ಬಹುತೇಕ ಈ ಒಂದು ಸರ್ಕಾರ ಬರಲಿಕ್ಕೆ ಒಂದು ಮೀಸಲಾತಿ ಹೋರಾಟ ಒಂದು ಕಾರಣ ಅನ್ನೋದನ್ನು ಬರ್ತಂಗೆ ಕಾಣುತ್ತೆ. ಬಂದ ಮೇಲೆ ಸೌಜನ್ಯಕ್ಕಾದ್ರೂ ಒಂದು ಸ್ಪಂದನೆ ಮಾಡೋ ಕೆಲಸ ಮಾಡ್ಬೇಕಾಗಿತ್ತು. ಆಯ್ತು, ಒಂದು ಭರವಸೆ ಕೊಡ್ತೀವಿ. ಹೋದ ಸರಿ ಯಡಿಯೂರಪ್ಪರ ಸರ್ಕಾರ ಇದ್ದಾಗ ಬಸವನಗೌಡರು ಅಧಿವೇಶನದಲ್ಲಿ ದೊಡ್ಡ ಪ್ರಮಾಣ ಹೋರಾಟ ಮಾಡಿದ ಮೇಲೆ ಯಡಿಯೂರಪ್ಪನ ಅಧಿವೇಶನದಲ್ಲಿ ಕಮಿಟ್ ಆದ 6 ಮಂತ್ಸ್ ಟೈಮ್ ತಗೊಂಡ್ರು. ಬೊಮ್ಮಾಯಿಯವ್ರಿಗೆ ಮುಖ್ಯಮಂತ್ರಿ ಆದಾಗ ಸ್ವತಃ ಬೊಮ್ಮಾಯಿಯವರು ಮ್ಯಾರಿಯಟ್ ಹೋಟ್ಲಿಗೆ ಬಂದು ನಾನು 6 ದಿನ ಟೈಮ್ ಕೊಡ್ರಿ ಅಂತಂದ್ರು. ಹಿಂಗೆ ಮುಖ್ಯಮಂತ್ರಿಗಳಾದಂಥವರಿಗೆ ಒಂದು ದೊಡ್ಡ ಸಮುದಾಯದ ಹಕ್ಕೊತ್ತಾಯಗಳನ್ನ ಈಡೇರಿಸುತ್ತಿದ್ದರೊಳಗೆ ಸಮಯಾವಕಾಶನೂ ಕೊಡಲಿಲ್ಲ. ಕೊನೆಗೆ ನೀತಿ ಸಂಹಿತೆ ಮುಗಿದ್ಮೇಲಾದ್ರೂ ಒಂದು ಸಭೆ ಕರ್ ಮಾಡ್ರಿ, ಅದನ್ನು ಒಪ್ಪಲಿಲ್ಲ. ಈ ಕಾರಣಕ್ಕೆ ಅವತ್ತೇ ಅಸಮಾಧಾನಗೊಂಡು ನಾವೆಲ್ಲ ನಮ್ಮ ವಕೀಲರು ಸೇರಿಕೊಂಡು ನಮ್ಮ ಸಾನ್ನಿಧ್ಯದಲ್ಲಿ ಸಭೆ ಕರೆದು, ಇಲ್ಲ ಹೆಂಗೂ ನಮ್ಮ ಬೆಳಗಾವಿ ಸರ್ಕಾರದವ್ರು ಬಂದೇ ಬರ್ತಾರೆ.